ಈಗ ನಾನು ಹೇಳೋದನ್ನು ಸುಮ್ಮನೆ ಇಮ್ಯಾಜಿನ್ ಮಾಡ್ಕೊಳ್ಳಿ. ನೀವು ಯೂಟ್ಯೂಬಲ್ಲಿ ಯಾವುದೋ ಒಂದು ವಿಡಿಯೋ ಅಪ್ಲೋಡ್ ಮಾಡ್ತೀರಾ, ಆ ಒಂದು ವಿಡಿಯೋ ಅಪ್ಲೋಡ್ ಆಗಬೇಕಾದ್ರೇ ಆ ಒಂದು ವಿಡಿಯೋಗೆ Copyright ಬರುತ್ತಾ ಇಲ್ವಾ ಅಂತ YouTube ಅವ್ರು ತೋರಿಸಿದ್ರೆ ಹೆಂಗಿರುತ್ತೆ? ಮಜಾ ಸಖತ್ತಾಗಿರುತ್ತೆ ತಾನೇ? ಬಂದೇ ಬಿಡ್ತು ಆ ಅಪ್ಡೇಟು. ದೇವರಾಣೆಗೂ ಬಂದ್ಬಿಡ್ತು ಗೈಸ್, ದೇವರಾಣೆಗೂ ಬಂದ್ಬಿಡ್ತು. ಇನ್ನು ಮುಂದೆ ನಿಮಗೆ Copyright ಸ್ಟ್ರೈಕ್ ಬರೋ ಅಂತ ಒಂದು ಟೆನ್ಷನ್ ಏನಿತ್ತು, ಭಯ ಏನಿತ್ತು, ಹಳೆ ವಿಡಿಯೋಗೆ ಏನ್ಕಾರ ಬಂದ್ಬಿಡುತ್ತಾ ಇನ್ನೊಂದು ಮತ್ತೊಂದು ಮತ್ತೊಂದು ಅಂತ, ಇನ್ನು ಮುಂದೆ ನೀವು ಟೆನ್ಷನ್ ಮಾಡ್ಕೊಳ್ಳೋಂಗಿಲ್ಲ. ಯೂಟ್ಯೂಬಲ್ಲಿ ನಿಮ್ಗೆ Copyright ಸ್ಟ್ರೈಕ್ ಬರುತ್ತಾ ಇಲ್ವಾ ಅಂತ ನಿಮ್ಮ ವಿಡಿಯೋ ಅಪ್ಲೋಡ್ ಮಾಡ್ಬೇಕಾದ್ರೆ ಗೊತ್ತಾಗುತ್ತೆ. ನಾನು ನಿಮ್ಗೆ ತೋರಿಸ್ತೀನಿ ಅನ್ನಲ್ಲ, ಇವಾಗ ನನ್ನ ಚಾನಲ್ಗೆ ಬಂದಿದೆ, ತೋರಿಸ್ತೀನಿ, ಖಂಡಿತವಾಗ್ಲೂ ತೋರಿಸ್ತೀನಿ. ವಿಡಿಯೋ ಪೂರ್ತಿ ನೋಡಿ. ಫಸ್ಟ್ ಫಸ್ಟ್ ಟೈಮ್ ಒಂದು YouTube ಚಾನಲ್ ನೋಡ್ತಾರೆ, ಏನು ಗೈಸ್ ಸಬ್ಸ್ಕ್ರೈಬ್ ಮಾಡದೆ ನೋಡ್ತೀರಾ? ಕೆಲವರಂತೂ ಕಮೆಂಟ್ ಮಾಡದೆ ಬಿಟ್ಬಿಟ್ಟಿದ್ದೀರಾ ಹಸುವಾಗಿ. ಯಾಕೆ ಗೈಸ್ ಕಮೆಂಟ್ ಮಾಡಿ, ನಾನು ನೋಡ್ತೀನಿ, ನಿಮ್ಮ ಚಾನಲ್ಲು ಕೂಡ ಚೆಕ್ ಮಾಡ್ತೀನಿ, ಕಮೆಂಟ್ ಮಾಡ್ತೀನಿ, ಖಂಡಿತವಾಗ್ಲೂ ಕಮೆಂಟ್ ಮಾಡ್ತಾಯಿರಿ, ಟಚಲ್ಲಿರಿ ಗೈಸ್. ಸೊ ಬನ್ನಿ ಇವತ್ತಿನ ವಿಡಿಯೋನ ಶುರು ಮಾಡುವ. ನೋಡಿ ಗೈಸ್, ಸೊ ಯೂಟ್ಯೂಬಲ್ಲಿ ಒಂದು ಅಪ್ಡೇಟ್ ಹೇಳಿದರು, ಈ ಥರ ಬರುತ್ತೆ ಕಣ್ರಪ್ಪ ಯೂಟ್ಯೂಬಲ್ಲಿ ಈ ಥರದೊಂದು ಅಪ್ಡೇಟು. ಇಷ್ಟು ದಿನಕ್ಕೆ ತುಂಬ ಜನ ಯೂಟ್ಯೂಬರ್ಸ್ಗಳಿಗೆ ಇದ್ದಕ್ಕಿದ್ದಂಗೆ ಕಮ್ಯುನಿಟಿ ಗೈಡ್ಲೈನ್ ಸ್ಟ್ರೈಕ್ ಬಂದ್ಬಿಡೋದು, Copyright ಸ್ಟ್ರೈಕ್ ಅಲ್ಲ, ಕಮ್ಯುನಿಟಿ ಗೈಡ್ಲೈನ್ ಸ್ಟ್ರೈಕ್ ಬಂದ್ಬಿಡೋದು, ಏನೋ ತಪ್ಪು ಮಾಡಿರೋದ್ರಿಂದ ಬಂದ್ಬಿಡ್ತಿತ್ತು. ಸೊ ಈಗ ಯೂಟ್ಯೂಬ್ ಅವರು ಆ ಒಂದು ಅಪ್ಡೇಟ್ ಒಂದು ಅಪ್ಡೇಟ್ ಕೊಡ್ತೀವಿ ನಾವು, ಅದರಲ್ಲಿ ಏನು ಮಾಡ್ತೀವಿ ಅಂತಂದರೆ, ಸೊ YouTube ವಿಡಿಯೋ ಅಪ್ಲೋಡ್ ಮಾಡಬೇಕಾದ್ರೆ ನಿಮ್ಗೆ ಗೊತ್ತಾಗ್ಬಿಡುತ್ತೆ ಕಮ್ಯುನಿಟಿ ಗೈಡ್ಲೈನ್ ಸ್ಟ್ರೈಕ್ ಬರುತ್ತಾ ಇಲ್ವಾ ಅನ್ನೋ ಥರ ಅಪ್ಡೇಟ್ ಕೊಡ್ತೀವಿ ಅಂತ ಹೇಳಿದರು. ಸೊ ಫೈನಲ್ ಇವಾಗ ಅದನ್ನು ಕೊಟ್ಟಿದ್ದಾರೆ. ಸೊ ಇವಾಗ ನಾನು ಅದನ್ನು ನಿಮಗೆ ಲೈವಾಗಿ ತೋರಿಸ್ತೀನಿ, ಬನ್ನಿ. ಓಕೆ, ಸೊ ಇವಾಗ ನೀವು ನೋಡ್ತಾ ಇದ್ದೀರಾ, ನಾನು ಯೂಟ್ಯೂಬಲ್ಲಿ ಒಂದು ವಿಡಿಯೋ ಅಪ್ಲೋಡ್ ಮಾಡ್ತಾ ಇದ್ದೀನಿ, ಆಯಿತಾ? ಸಿಸ್ಟಮಲ್ಲಿ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಸುಮ್ಮನೆ ನಿಮಗೆ ಅಪ್ಲೋಡ್ ಮಾಡಿ ತೋರಿಸ್ತಾ ಇದ್ದೀನಿ, ಯಾವುದೋ ಒಂದು ವಿಡಿಯೋನ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಈ ಒಂದು ವಿಡಿಯೋ ಅಪ್ಲೋಡ್ ಮಾಡ್ಬೇಕಾದ್ರೆ ನಮ್ಮ ಟೈಟಲು, ಡಿಸ್ಕ್ರಿಪ್ಷನ್ ಇದೆಲ್ಲ ಕಾಣುತ್ತೆ, ಇದೆಲ್ಲ ನಮಗೆ ಗೊತ್ತಿರೋದೆ ನಾರ್ಮಲ್ಲು. ಇಲ್ಲಿ ನಾನು ವಿಡಿಯೋ ಎಲಿಮೆಂಟ್ಸ್ಗೆ ಹೋಗ್ತೀನಿ. ವಿಡಿಯೋ ಎಲಿಮೆಂಟ್ಸ್ಗೆ ಹೋದಾಗ ನಮ್ಗೆ ಈ ಥರ ಒಂದು ಇಂಟರ್ಫೇಸ್ ಬರುತ್ತೆ. ಅಲ್ಲಿ ನಾವು ಎಂಡ್ ಸ್ಕ್ರೀನ್ ಹಾಕ್ಬೋದು, ಈ ಕಾರ್ಡ್ ಹಾಕ್ಬೋದು, ಇದೆಲ್ಲ ಹಾಕ್ಬೋದು. ಇಲ್ಲಿ ನಮ್ಗೆ ಇನ್ನೊಂದು ಆಪ್ಷನ್ ಬರುತ್ತೆ, Initial Check ಅಂತ. ಇದ್ರ ಮೇಲೆ ಕ್ಲಿಕ್ ಮಾಡ್ತೀನಿ. ಇದ್ರ ಮೇಲೆ ಕ್ಲಿಕ್ ಮಾಡಿದಾಗ ಸೊ ಈಗ ನಿಮ್ಗೊಂದು ಹೊಸ ಆಪ್ಷನ್ ಕಾಣುತ್ತೆ. ನಿಮ್ಗೆ ಇಲ್ಲಿ Initial Check ಅಂತ ಅಂದ್ಬಿಟ್ಟು ಒಂದು ಹೊಸ ಹೊಸ ಆಪ್ಷನ್ ಬಂದಿದೆ. ಇಲ್ಲಿ ಕೊಟ್ಟಿದ್ದಾರೆ, we will check for issue that could restrict restrict your videos visibility, checks will not be run until S D has finished processing ಅಂತ ಇದೆ. ಸೊ ಇದು ಅಪ್ಲೋಡ್ ಆಗಬೇಕು ಪೂರ್ತಿ, ಫೋರ್ ಕೆ ಎಚ್ ಡಿ ಎಲ್ಲವೂ ಕೂಡ ಅಪ್ಲೋಡ್ ಆಗಬೇಕು. ಇದು ಮಿನಿಮಮ್ ಎಚ್ ಡಿನಾದರೂ ಅಪ್ಲೋಡ್ ಆದರೆ ಸೊ ಇದು ಚೆಕ್ ಮಾಡೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ನೋಡಿ ಇವಾಗ ಇವಾಗ ಇನಿಷಿಯಲ್ ಆಯಿತು. ಓಕೆ, ಈಗ ನೋಡಿ ಬಂತು ಇವಾಗ ಕತೆ ನೋಡಿ, Copyright. ಸೊ ಇಲ್ಲಿ ನೋಡ್ತಾ ಇದ್ದೀರಾ, ಈಗ ಕಾಪಿರೈಟಲ್ಲಿ ಈಗ ಗ್ರೀನ್ ಟಿಕ್ ಮಾರ್ಕ್ ಬಂತು, ನೋ ಇಶ್ಯೂಸ್ ಫೌಂಡ್ ಅಂತ ಬಂದಿದೆ. ಈಗ ನಾನು ಅಪ್ಲೋಡ್ ಮಾಡಿರುವಂಥ ವಿಡಿಯೋದಲ್ಲಿ ಯಾವುದೇ ಒಂದು Copyright ಇಶ್ಯೂ ಇಲ್ಲ ಅಂತ YouTube ಅವರು ಹೇಳ್ಬಿಟ್ಟಿದ್ದಾರೆ. ಸೊ ಈಗ ನಾನು ಸೇಫು, ಓಕೆ, ನನ್ನ ವಿಡಿಯೋ ಸೇಫ್ ಆಗಿದೆ ಗುರು ಅಂತ. ಮುಂಚೆ ಇದು ಗೊತ್ತಾಗ್ತಿರಲಿಲ್ಲ ನಮಗೆ. ಇವು ಮುಂಚೆ ನಾವು ಅಪ್ಲೋಡ್ ಮಾಡಿ ಅದಾದಮೇಲೆ ಸಮಸ್ಯೆ ಆದರೆ ಗೊತ್ತಾಗ್ತಿತ್ತು, ಈಗ ನೋಡಿ ಗೊತ್ತಾಗಲ್ಲ, ಆಯಿತಾ? ಒಂದು ಕಾಪಿರೈಟು. ಇನ್ನೊಂದು ನೋಡಿ, ಇದರಲ್ಲಿ ಇನ್ನೊಂದು ಮಜಾ, ನಾನು ಬರೀ ಕ ಕಮ್ಯುನಿಟಿ ಗೈಡ್ಲೈನ್ಸಿಗೆ ಮಾತ್ರ ಅನ್ಕೊಂಡಿದ್ದೆ, ಕ ಎರಡಕ್ಕೂ ಕೂಡ ಕೊಟ್ಬಿಟ್ಟವ್ರೆ, ಕಾಪಿರೈಟು ಕಮ್ಯುನಿಟಿ ಗೈಡ್ಲೈನ್. ನೋಡಿ ಈಗ ಕಮ್ಯುನಿಟಿ ಗೈಡ್ಲೈನ್ ಚೆಕ್ ಆಗ್ತಾ ಇದೆ, ಇಲ್ಲಿ ಫೈವ್ ಮಿನಿಟ್ಸ್ ಲೆಫ್ಟ್ ಅಂತ ಇದೆ. ಸೊ ನೋಡಿ, checking for early issue with our policies. ನೋಡಿ YouTube ಅವ್ರದ್ದು ರೂಲ್ಸ್ ಇದೆ, ಕಮ್ಯುನಿಟಿ ಗೈಡ್ಲೈನ್ಸ್ ಅವ್ರದ್ದೇ ರೂಲ್ಸ್ ಫಾಲೋ ಮಾಡಬೇಕು. ಇನ್ ಕೇಸ್ ಅವ್ರು ರೂಲ್ಸ್ ಫಾಲೋ ಮಾಡಿಲ್ಲ ಅಂದರೆ ನಿಮಗೆ ಕಮ್ಯುನಿಟಿ ಗೈಡ್ಲೈನ್ ಸ್ಟ್ರೈಕ್ ಬರುತ್ತೆ. ಈಗೇನು ಮಾಡಿದ್ದಾರೆ, ಇದನ್ನು ಇವಾಗ ಚೆಕ್ ಮಾಡ್ತಾವ್ರೆ. ಸೊ ಇಲ್ಲಿ ಇದು ಚೆಕ್ ಆಗೋದ್ರೆ ನಮಗೆ ಇದು ಟಿಕ್ ಆಗೋದ್ರೆ ಸೊ ಅಲ್ಲಿಗೆ ನಮ್ಗೆ ಕನ್ಫರ್ಮು, ಈ ವಿಡಿಯೋಗೆ ಕಮ್ಯುನಿಟಿ ಗೈಡ್ಲೈನು ಬರಲ್ಲ, Copyright ಸ್ಟ್ರೈಕು ಕೂಡ ಬರಲ್ಲ. ಆಮೇಲೆ ನೆನಪಿರಲಿ, ಕೆಲವೊಂದೊಂದು ಸಲ ಇದು ನೋಡಿ, ಇದು ಫೌಂಡ್, ನೋ ಇಶ್ಯೂ ಫೌಂಡ್ ಅಂತ ಬಂತ. ಸೊ ಇವಾಗೇನು ಈ ವಿಡಿಯೋ ಸೇಫು.
ಕಾಪಿರೈಟಲ್ಲೂ ಸೇಫು, ಕಮ್ಯುನಿಟಿ ಗೈಡ್ಲೈನಲ್ಲೂ ಸೇಫು. ಈಗ ನಾನು ಈ ವಿಡಿಯೋನ ಕಣ್ಣು ಮುಚ್ಕೊಂಡು ಅಪ್ಲೋಡ್ ಮಾಡ್ಬೋದು. ಬಟ್ ಹಂಗನ್ಬಿಟ್ಟು ಇಲ್ಲಿ ರೆಡ್ ಇದು ಗ್ರೀನ್ ಟಿಕ್ ಮಾರ್ಕ್ ಬಂದಿದೆ ಅಂದ್ಬಿಟ್ಟು ಒಂದೊಂದು ಸಲ ಸಿಸ್ಟಮು ತಗೊಳ್ಳದೇ ಇರ್ಬೋದು, ಕರೆಕ್ಟಾಗಿ ಚೆಕ್ ಮಾಡದೇ ಇರ್ಬೋದು, ಸಮಸ್ಯೆಗಳಾಗ್ಬೋದು. ಹಾಗಾಗಿ ಸ್ವಲ್ಪ ಹುಷಾರಾಗಿರಿ. ಇದು ಬಂದ ತಕ್ಷಣ ಖುಷಿ ಪಡೋದು ಬೇಡ. ಏನೋ ಒಂದು ಬಂದೈತೆ, ಒಂದು ಮೇಲ್ಮೇಲಾದರೂ ಅಟ್ಲೀಸ್ಟ್ ಚೆಕ್ ಮಾಡಿದೆ YouTube ಇವಾಗ ಒಂದು ರೇಂಜ್ಗೆ ಒಂದು ಒಂದು ಸಮಾಧಾನ, ಒಂದು ಫಿಫ್ಟಿ ಪರ್ಸೆಂಟ್ ಸಮಾಧಾನ, ಆ್ಯಕ್ಚುಲಿ ನೈಂಟಿ ಪರ್ಸೆಂಟ್ ಸಮಾಧಾನ, ಇನ್ನು ಟೆನ್ ಪರ್ಸೆಂಟ್ ಮಾತ್ರ ಡೌಟು, ಏನಾದ್ರು ಬರು ಬಂದ್ಬಿಡುತ್ತಾ ಅಂತ. ಬಟ್ ಅದೇ ಒಟ್ಟಿನಲ್ಲಿ ಒಂಥರ ನೆಮ್ಮದಿ ಇವಾಗ. ಸೊ ಈಗ ಇದೊಂದು ಅಪ್ಡೇಟ್ ಬಂದಿದೆ, ಆಯಿತಾ? ನಿಮ್ಮ ಪ್ರತಿ ವಿಡಿಯೋದಲ್ಲೂ ಕೂಡ ಈ ಥರ ನೀವು ನೋಡ್ಬೋದು ವಿಡಿಯೋ ಅಪ್ಲೋಡ್ ಆಗಬೇಕಾದ್ರೇ, ಅರ್ಥ ಆಯ್ತಾ? ಸೊ ಈಗ ಈ ಒಂದು ಅಪ್ಡೇಟು ಎಷ್ಟು ಜನಕ್ಕೆ ಬಂದಿದೆ ಅನ್ನೋವಂಥ ಮ್ಯಾಟ್ರಿಗೆ ಬರ್ತೀನಿ ನೋಡಿ. ಈ ಒಂದು ಅಪ್ಡೇಟು ಸದ್ಯಕ್ಕಿನ್ನೂ ಎಲ್ರಿಗೂ ಕೂಡ ಬಂದಿಲ್ಲ, ಆಯಿತಾ? ಸೊ ನೀವು ಬೇಕಾದರೆ ಚೆಕ್ ಮಾಡಿ, ನಿಮ್ಗೆ ಏನಾದ್ರು ಬಂದಿದ್ರೆ ಖುಷಿ ವಿಚಾರ, ಅದೃಷ್ಟ. ಸೊ ಈ ಬಟ್ ಎಲ್ರಿಗೂ ಕೂಡ ಬರುತ್ತೆ, ವೆಯ್ಟ್ ಮಾಡಿ. ಇದು ನನಗೆ lucky likesh yash ಗೇಮಿಂಗ್ ಅಂತ ಚಾನಲ್ ಇದೆ ನೋಡಿ ನಂದು, ಆ ಚಾನಲ್ಗೆ ಈ ಈ ಒಂದು ಅಪ್ಡೇಟ್ ಬಂದಿರೋದು, ಆಯಿತಾ? ವಿಡಿಯೋ ಅಪ್ಲೋಡ್ ಮಾಡೋದ್ರಲ್ಲಿ ಅಪ್ಡೇಟ್ ಬಂದಿರೋದು. ನಾರ್ಮಲ್ ಇವಾಗ ನೀವು ನೋಡ್ತಾ ಇದ್ದೀರಲ್ಲ lucky likesh yash, ಇದಕ್ಕಿನ್ನೂ ಅಪ್ಡೇಟ್ ಬಂದಿಲ್ಲ ನನಗೆ, ಈ ಒಂದು ಫೀಚರ್ ಇನ್ನೂ ನನಗೆ ಬಂದಿಲ್ಲ, ಬಟ್ ಬರುತ್ತೆ, ಆಯಿತಾ? ನನಗೆ ಅಂತಲ್ಲ, ಎಲ್ರಿಗೂ ಕೂಡ ಬರುತ್ತೆ, ವೆಯ್ಟ್ ಮಾಡಿ. ಇದನ್ನು ಇವಾಗ ಕೆಲವೊಂದಷ್ಟು ಜನ ಯೂಟ್ಯೂಬರ್ಸ್ಗಳಿಗೆ ಮಾತ್ರ ಕೊಟ್ಟು ಇದನ್ನು ಯೂಸ್ ಮಾಡ್ತಾ ಇದ್ದಾರೆ. ಸೊ ಇದರಿಂದ ಇವಾಗ ನೀವು ಸೇಫ್ ಆಗಿರ್ಬೋದು. ಯೂಟ್ಯೂಬಲ್ಲಿ copyright strike, community guideline strike video upload ಮಾಡಬೇಕಾದ್ರೆ ಮುಂಚೆನೇ ಬರುತ್ತಾ ಇಲ್ವಾ ಅಂತ ನೀವೇ ತಿಳ್ಕೊಬೋದು. ಅಪ್ಡೇಟ್ ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ, ಹೇಳಿದ್ದನ್ನು ತೋರಿಸಿವಿನಿ, ಕಮೆಂಟ್ ಮಾಡಿ. ಸಿಗೋಣ ಗೈಸ್ ನೆಕ್ಸ್ಟ್ ವಿಡಿಯೋದಲ್ಲಿ. ಅಲ್ಲಿ ತನಕ love you all, bye guys.